ಏನಂತ ಹೇಳಬೇಕು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಈರುಳ್ಳಿ, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಕಾಯಿ ತುರಿ, ಸ್ವಲ್ಪ ಬಿಳಿ ಎಳ್ಳು, ಇದಿಷ್ಟನ್ನು ಮಿಕ್ಸ್ ಮಾಡಿ ಥರ ದೋಸೆ ಹಿಟ್ಟಿನ ಅದಕ್ಕೆ ಅಂದರೆ ದೋಸೆ ಹಿಟ್ಟಿಗೂ ಸ್ವಲ್ಪ ತೆಳುವಾಗಿ ಮಿಕ್ಸ್ ಮಾಡ್ಕೊಂಡಿರೋಂಥದ್ದು. ಇವತ್ತಿನ ಡೇ ನಮ್ಮ ಒಂದು ತಿಂಡಿ ರೆಸಿಪಿಯಿಂದನೇ ಶುರು ಆಗ್ತಾಯಿದೆ. ದೋಸೆ ಅಥವಾ ರೊಟ್ಟಿ ಏನು ಬೇಕಾದ್ರೂ ಹೇಳ್ಬೋದು, ತುಂಬ ಚೆನ್ನಾಗಿ ಆಗ್ತಾಯಿದೆ ಫ್ರೆಂಡ್ಸ್, ಸಖತ್ತಾಗಿ ಆಗ್ತಾಯಿದೆ. ಎರಡು ಈಕ್ವಲ್ ಕ್ವಾಂಟಿಟಿ ಎಲ್ಲ ತೊಗೊಂಡೆ. ಗೋಧಿ 1 ಕಪ್ಪು, ಗೋಧಿ ಹಿಟ್ಟು 1 ಕಪ್ಪು, ಅಕ್ಕಿ ಹಿಟ್ಟು 1 ಕಪ್ಪು, ಎರಡನ್ನೂ ಕೂಡ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ತೆಳು ಮಾಡಿ ಅದಕ್ಕೆ ಇಷ್ಟನ್ನು ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ದೀವಿ. ಸ್ವಲ್ಪ ಖಾರ ಹೊಡಿತಾಯಿತ್ತು ನನಗೆ, ಒಂಚೂರು ತಿಂದೆ ಆಗಲೇ ಟೇಸ್ಟ್ ಮಾಡಿ ಒಂದು ರೊಟ್ಟಿನೂ ಕೂಡ ಹಾಕಿದ್ದಾಯಿತು. ಹಾಗೆ ಇದಕ್ಕೆ ಬೀಟ್ರೂಟ್ ಪಲ್ಯ, ಬಟ್ ಸ್ವಲ್ಪ ಚಟ್ನಿನೂ ಮಾಡ್ತಾಯಿದ್ದೀವಿ. ಸ್ಕೂಲಿಗೆ ಚಟ್ನಿ ಅಷ್ಟು ಸರಿ ಇರಲ್ಲ, ಕಳಿಸೋದು ಹಾಳಾಗ್ಬಿಡತ್ತೆ ಅನ್ನೋದಕ್ಕೆ ಈ ಥರ ದೋಸೆ ಇದಕ್ಕೆಲ್ಲ ಏನಂದರೆ ಕಾಯಿ ಚಟ್ನಿ ಚೆಂದ. ಬಟ್ ಸ್ಕೂಲಿಗೆ ಕಾಯಿ ಚಟ್ನಿ ಕಳಿಸಿದ್ರೆ ಹಾಳಾಗುತ್ತೆ, ಹಾಗಾಗಿ ಅದು ಕಡಲೆಕಾಯಿ ಚಟ್ನಿ ಕಳಿಸ್ಬೇಕು, ಇಲ್ಲ ಟೊಮೆಟೊ ಚಟ್ನಿ ಕಳಿಸ್ಬೇಕು. ಅದ್ರ ಬದಲು ಬೀಟ್ರೂಟ್ ಪಲ್ಯನೇ ಮಾಡೋಣ ಅಂತ ಬೀಟ್ರೂಟ್ ಪಲ್ಯ ಮಾಡಿ.
ಚಟ್ನಿ ಮಾಡ್ತಿದ್ದೀರಾ?
ಅದು ನಮಗೆ ಎಸ್ ಚಟ್ನಿ ರೆಡಿ ಆಗ್ತಾಯಿದೆ.
ಹಾಂ, ಇಲ್ಲಿಗೆ ಹಾಕೊಡಿ ಪ್ಲೀಸ್. ಇಲ್ಲಿಗೆ, ಇವಾಗ ಇಲ್ಲಿಗೆ.
ಹಾಂ, ದೇವ್ರಿಗೆ ಪೂಜೆ ಮಾಡಿ ಫಸ್ಟು, ಆಯಿತಾ? ನಮ್ಮ ಮಾಲ್ಟೆಲ್ಲ ಎಲ್ಲ ಪ್ಯಾಕಿಂಗ್ ಮಾಡಿ ಎತ್ತಿಡಬೇಕು, ಎಲ್ಲ ಸುಮಾರು ಕೆಲಸಗಳಿದೆ. ಇವಾಗ ಇಲ್ಲಿ ತವಾ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ತೆಳುಗಿದೆ, ವಿಡಿಯೋಗ್ರಾಫರ್ ಇಲ್ಲ, ಹಿಂಗೆ ಹಾಕ್ಕೊಳ್ಳೋದು ಅಷ್ಟೆ. ದೋಸೆ ಥರನೇ ಹಾಕ್ಕೊಳ್ಳೋದು.
ನಾನು ಯಾಕೆ ಗೊತ್ತಾ ಚಟ್ನಿ ಕೇಳ್ತಿದ್ದಿದ್ದು?
ಯಾಕಪ್ಪ ಹೇಳಪ್ಪ,
ಇವತ್ತು ನಮಗೆ ಫ್ರೀ ಗ್ಯಾಮ್ಸ್ ಇದೆ, ಚಟ್ನಿ ಕೊಟ್ಟರೆ ಬೇಗ ತಿನ್ಬೋದು, ಪಲ್ಯ ಕೊಟ್ಟರೆ ಲೇಟಾಗಿ ತಿನ್ಬೋದು. ಅದಕ್ಕೆ
ಲೇಟಾಗೆ ತಿನ್ನು ಮಗನೇ, ನಾನು ಪಲ್ಯನೇ ಕೊಡೋದು.
ಚಟ್ನಿ ಕೊಟ್ಟು ಚೂರು.
ಈ ದೋಸೆ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಜಸ್ಟ್ ಒಂದು ಬಟ್ಲು ಗೋಧಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಅದಕ್ಕೆ ನೀವು ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ತುರಿ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಟು ಆನಂತರ ಹಾಕ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಅದಕ್ಕೆ ನಾನು ಚಿರೋಟಿ ರವೆಲ್ಲ ಏನೂ ಹಾಕಿಲ್ಲ ಫ್ರೆಂಡ್ಸ್, ಸಖತ್ತಾಗಿತ್ತು. ನಮ್ಮನೇಲಂತೂ ನನ್ನ ಮಕ್ಕಳದೇ ಹೇಳ್ತಿದ್ರು, ಅಮ್ಮ ನೀನು ಈ ಥರ ಮಾಡೋ ದಿಢೀರ್ ದೋಸೆಗಳೇ ತುಂಬ ಚೆನ್ನಾಗಿರುತ್ತೆ, ಇದನ್ನೇ ಮಾಡಮ್ಮ ಈ ಥರ ಅಂತ. ಸ್ವಲ್ಪ ಈರುಳ್ಳಿನೂ ಕೂಡ ಹಾಕಿರುವಂಥದ್ದು. ಅಂದರೆ ನನ್ನ ಮಗಳು ಎಲ್ಲ ಕಟ್ ಮಾಡಿ ಅವ್ರು ಕೊಟ್ಟರು. ಅವ್ರು ಕೊಟ್ಟಿದ್ದರಿಂದ ನನಗೆ ಬೇಗ ಬೇಗ ಆಯಿತು. ನನಗಿಲ್ಲಾಂದರೆ ಜಸ್ಟ್ ಹಾಗೆ ಪ್ಲೈನ್ ದೋಸೆ ಹಾಕೋಣ ಅಂತಲೇ ಇತ್ತು. ಬಟ್ ನನ್ನ ಮಗಳೆಲ್ಲನೂ ಮನೇಲಿ ಇದೆಯಲ್ಲ, ಇರೋದನ್ನು ಹಾಕಮ್ಮ, ಯಾಕಮ್ಮ ವೇಸ್ಟ್ ಮಾಡ್ತೀಯಾ ಅಂತಿದ್ಲು.
ಸರಿ ಬೇಗ ಬೇಗ ಕಟ್ ಮಾಡಿಡು ಅಂತ ಅಂದ್ಬಿಟ್ಟು ಅವ್ರು ಕಟ್ ಮಾಡಿಕೊಟ್ರು. ಆನಂತರ ಹಾಕಿ ಮಾಡಿದ್ದು. ಮಕ್ಕಳಿಗೆ ಬಾಕ್ಸಿಗೆ ತಿಂಡಿಗೆ ಎಲ್ಲನೂ ಕೂಡ ಇದೇನೆ. ಕೆಲವೊಂದು ಟೈಮಲ್ಲಿ ಹೇಗಾಗುತ್ತೆ ಅಂತಂದರೆ, ನಾನೇನೋ ಅಂದ್ಕೊಂಡಿರ್ತೀನಿ ಬೆಳಿಗ್ಗೆ ಹೊತ್ತು ತಿಂಡಿ, ಬಟ್ ಅದು ಇನ್ನೊಂದೇನೋ ಆಗುತ್ತೆ. ಇತ್ತೀಚೆಗೆ ನಾನು ಅಂದರೆ ತಟ್ಟೆ ರೊಟ್ಟಿ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿಲ್ಲ. ಯಾಕಂದರೆ ಈ ಥರ ಸೊಪ್ಪೆಲ್ಲ ಹಾಕಿ ನಾವು ಕ್ಯಾರೆಟ್ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಮಸಾಲ ರೊಟ್ಟಿ ಅಂತ ಹೇಳಿ ತಟ್ಟಿ ಮಾಡ್ತಿದ್ವಲ್ಲ, ಆ ಥರ ಮಾಡೋದಕ್ಕಿಂತ ಬೆಟರ್ ಅನಿಸ್ತು ನನಗೆ ಈ ಥರ ಮಾಡುವಂಥದ್ದು. ಹಾಗಾಗಿ ಈ ರೀತಿಯೇ ಜಾಸ್ತಿ ಮಾಡ್ತಾಯಿರ್ತೀನಿ. ಆನಂತರ ಎಲ್ಲರಿಗೂ ಬೆಳಗ್ಗೆ ಎದ್ದಿದ ತಕ್ಷಣ ಕೆಲಸನೇ ಫ್ರೂಟ್ಸ್ ಬೌಲ್ ರೆಡಿ ಮಾಡಿ ಇಡುವಂಥದ್ದು. ಕೆಲವೊಂದು ಟೈಮಲ್ಲಿ ಮಕ್ಕಳು ಬಾಕ್ಸಿಗೆ ಏನಾದರೂ ಚೋಚೋ ಚಿಪ್ಸು ತೊಗೊಂಡು ಹೋಗ್ತೀನಿ ಅಂತಂದರೆ ಅವ್ರಿಗೆ ತಿನ್ನೋದಕ್ಕೆ ಇಲ್ಲೇ ಕೊಟ್ಬಿಡ್ತೀನಿ. ಒಂದೊಂದು ಬೌಲ್ ಕೊಟ್ಬಿಟ್ಟು ಫ್ರೂಟ್ಸ್ ತಿನ್ನಿ, ಆಮೇಲೆ ಬೇಕಾದ್ರೆ ಒಂದು ರೊಟ್ಟಿನ ದೋಸೆನ ತಿನ್ಕೊಂಡು ನೀವು ಹೋಗೋರಂತೆ ಅಂತ. ನಾನು ಮಾತ್ರ ಯಾವುದೇ ಡ್ರೈ ಫ್ರೂಟ್ಸ್ ಎಲ್ಲ ಏನೂ ಹಾಕ್ಕೊಳ್ಳೋಕೆ ಹೋಗಲ್ಲ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಗೆ ತಿಂತೀನಿ ಹೋಗ್ತಾ ಬರ್ತಾ ಮನೆಯಲ್ಲಿ. ಹಾಗಾಗಿ ಬರೀ ಫ್ರೂಟ್ಸನ್ನು ನಾನು ತಿನ್ನುವಂಥದ್ದು. ಅಪ್ಪ ಮಕ್ಕಳು ಎಲ್ಲರಿಗೂ ಒಂದೊಂದು ಬೌಲ್ನ ಬೆಳಗ್ಗೆ ಹೊತ್ತು ತಿಂದ್ಬಿಟ್ರೆ ಇನ್ನು ಅವ್ರಿಗೇನು ಹೊಟ್ಟೆ ಹಸಿವು ಅಂತ ಅನ್ಸೋದಿಲ್ಲ. ಮತ್ತು ಬೆಳಗ್ಗೆನೂ ತಿಂಡಿನೂ ಕೂಡ ಮಕ್ಕಳು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಲ್ಲನೂ ರೆಡಿ ಮಾಡಿಟ್ಟೆ. ಆನಂತರ ನಮ್ಮ ಚಿಂಟು ಅಲ್ಲಿ ಪಾಪ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ ಪೂಜೆ ಮಾಡೋದಕ್ಕೆ. ಕೆಲವೊಂದು ಟೈಮಲ್ಲಿ ಮಗಳು ಅಡುಗೆ ಮನೆ ಹೆಲ್ಪ್ ಮಾಡೋಕ್ಕೆ ಬಂದಾಗ ಚಿಂಟು ದೇವ್ರ ಮನೆಯನ್ನು ರೆಡಿ ಮಾಡ್ಕೊಳ್ತಾ ಇರ್ತಾನೆ. ಆನಂತರ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಇತ್ತು. ಯಾಕಂದರೆ ನಾವು ಮಂಡೇ ಮನೇಲಿ ಒಂದು ಪುಟ್ಟದಾಗಿ ಪೂಜೆ ಇಟ್ಕೊಂಡಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಆದರೆ ಇವತ್ತು ಇಡೀ ಮನೆ ಕ್ಲೀನಿಂಗ್ ಕೆಲಸ ಏನಿತ್ತು ಎಲ್ಲ ನನ್ನ ಒಬ್ಬಳದೇ ಜವಾಬ್ದಾರಿಯಾಗಿತ್ತು. ಯಾರೂ ನನಗೆ ಹೆಲ್ಪಿಂಗ್ ಅಂತ ಮಕ್ಕಳು ಮನೆಯವರು ಯಾರೂ ಇರಲಿಲ್ಲ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದರು, ಮನೆಯವರು ಇನ್ನು ಊರಿಗೆ ಹೋಗಿದ್ದರು. ಇನ್ನು ಅವ್ರು ಬರೋದು ಯಾವತ್ತೋ ಏನೋ, ಅವ್ರನ್ನ ಕಾಯ್ಕೊಂಡು ಕೂತಿದ್ರೆ ನನ್ನ ಕೆಲಸಗಳು ಮುಗಿಯೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನೇ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ ಶುರು ಮಾಡಿದೆ. ಅಂದರೆ ಯಾವಾಗಲೂ ಬೇರೆ ಟೈಮಲ್ಲೆಲ್ಲ ಅಂದರೆ ಒಂದು ಕೆಲಸ ಆದಮೇಲೆ ಇನ್ನೊಂದು ಇನ್ನೊಂದು ಅನ್ನೋ ಥರ ಮಾಡ್ಕೊಳ್ತೀನಿ. ಬಟ್ ಇಲ್ಲಿ ಇವತ್ತೇನೆಂದರೆ ಒಂದೇ ದಿನ ಎಲ್ಲ ಮಾಡ್ಕೋಬೇಕು ಅನ್ನೋ ಥರ. ಬಟ್ ಆಗಲಿಲ್ಲ. ಅಂದರೆ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ. ಜೊತೆಗೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರುವಂಥದ್ದಿತ್ತು, ಹಾಗೆ ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗೋದಿತ್ತು. ನಾನು ಮನೆಯೆಲ್ಲ ಏನು ಕ್ಲೀನ್ ಮಾಡ್ತಾಯಿದ್ದೆ, ಅವತ್ತು ಹುಣ್ಣಿಮೆ ಇತ್ತು. ಹುಣ್ಣಿಮೆ ದಿನ ಆಲ್ಮೋಸ್ಟ್ ಹುಣ್ಣಿಮೆ ಅಮಾವಾಸ್ಯೆ ಈ ಟೈಮಲ್ಲೆಲ್ಲ ನಾನು ಕ್ಲೀನ್ ಮಾಡಲ್ಲ. ಬಟ್ ಮನೆಯಲ್ಲಿ ನಾನು ಪೂಜೆ ಇಟ್ಕೊಂಡಿರೋದ್ರಿಂದ ಎಲ್ಲನೂ ಕ್ಲೀನ್ ಮಾಡಲೇಬೇಕಾಗಿತ್ತು. ಮತ್ತೆ ಇನ್ನು ಶುಕ್ರವಾರ ಕ್ಲೀನ್ ಮಾಡೋಕ್ಕಾಗಲ್ಲ, ಇನ್ನು ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಮಾಡಬೇಕು. ಎಲ್ಲ ಹೇಗೆ ಅಂದರೆ ಒಂದೇ ಸರಿ ಕೆಲಸಗಳು ಬಿದ್ದುಬಿಡ್ತು. ಅದ್ರ ಜೊತೆಗೆ ಆರ್ಡರ್ಸ್ಗಳು ಕೂಡ ಇದ್ವು ನಮಗೆ ಮಾಲ್ಟದು, ಅದ್ರದ್ದು ಒಂಚೂರು ಪ್ರಿಪ್ರೇಷನ್ ಇತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಲೇಟ್ ಆಯ್ತಾ ಬಂತು. ಹಾಗೆ ಅನ್ಕೋಬೋದು, ಏನು ಸುಷ್ಮಾ ಇವಾಗೇನೋ ಪೂಜೆ ಮಾಡಿಸ್ತಾ ಇದ್ದೀರಾ ಅಂತ. ಏನಿಲ್ಲ, ಕೆಲವೊಂದು ಟೈಮಲ್ಲಿ ನಾನು ಏನಾದರೂ ಮನೇಲಿ ತೊಂದರೆಗಳು, ಕೆಟ್ಟದ್ದು ಆ ಥರದ್ದು ಏನಾದರೂ ಆಗ್ತಾಯಿದ್ದರೆ ದೇವಸ್ಥಾನದಲ್ಲಿ ಒಂದು ನಮ್ಮ ಹೆಸರು ಜಾತಕನ ಕೇಳುವಂಥದ್ದಿರುತ್ತೆ. ಕೇಳಿದಾಗ ಅವ್ರೇನಾದರೂ ಹೇಳಿದಾಗ, ಸಜೆಷನ್ ಕೊಟ್ಟಾಗ ಕೆಲವೊಂದು ಪೂಜೆನ ನಾನು ಮಾಡಿಸೋದಕ್ಕೆ ಒಪ್ಕೊಳ್ತೀನಿ. ಆ ರೀತಿಯಾಗಿ ಒಂಥರ ಹೇಗೆ ಅಂದರೆ ಎಲ್ಲ ಒಳ್ಳೆಯದಾಗಲಿ ಅನ್ನೋ ಒಂದು ಕಾರಣಕ್ಕೆ, ಇನ್ನೇನೂ ಇಲ್ಲ. ನಮ್ಮಲ್ಲಿ ಏನಾದರೂ ಒಂದು ಕೆಟ್ಟದ್ದಾಗ್ತಾ ಇದೆ ಅಂತ ಅಂದರೆ ಅದಕ್ಕೇನೋ ಒಂದು ಕಾರಣ ಇರುತ್ತೆ. ಇಲ್ಲದೆ ಸುಮ್ಮ ಸುಮ್ಮನೆ ಕೆಟ್ಟದ್ದು ತೊಂದರೆಗಳು ಕಷ್ಟಗಳು ಬರೋದಿಲ್ಲ. ಬಟ್ ಹಾಗಂತ ತೀರಾ ದೇವ್ರ ಮೇಲೆ ಎಲ್ಲ ಭಾರ ಬಿಟ್ಟು ನಾವೇನು ಮಾಡದೆ ಕೂತ್ಕೊಂಬಿಟ್ಟು ಭಗವಂತ ನೀನೇ ಕಾಪಾಡು ಅಂತ ಅಂದರೂ ಕೂಡ ಆಗೋದಿಲ್ಲ. ನಾವು ಪ್ರಯತ್ನ ಪಟ್ಟರೂ ಕೆಲವೊಂದು ಟೈಮಲ್ಲಿ ನಮಗೆ ತೊಂದರೆಗಳು ತೊಡಕು ಜಾಸ್ತಿ ಆಗ್ತಾ ಇದೆ ಅಂದಾಗ ಯಾರೆಲ್ಲ ದೇವರು ಶಾಸ್ತ್ರ ನಂಬ್ತೀರಾ ಅವರು ಒಂದ್ಸರಿ ಕೇಳಿದ್ರೆ ನಿಮ್ಮ ಒಂದು ಹೆಸರದಲ್ಲಿ ಜಾತಕದಲ್ಲಿ ಏನಾದರೂ ತೊಂದರೆ ತೊಡಕುಗಳು ಆ ಥರ ಬಂದಿದ್ದರೆ ನಿವಾರಣೆಗೆ ಅಂತ ಹೇಳಿ ಒಂದು ಶಾಂತಿ ಪೂಜೆ ಮಾಡಿಸುವಂಥದ್ದು, ಅಂದರೆ ಒಂದು ಮನೆಯಲ್ಲಿ ಒಂದು ಗಣ ಹೋಮ ಮಾಡಿಸೋದ್ರಿಂದ ಪಾಸಿಟಿವ್ ವೈಬ್ಸು ನಮ್ಮಲ್ಲಿ ಬರುತ್ತೆ ಅನ್ನೋದು ಒಂದು ನನ್ನ ನಂಬಿಕೆ. ಹಾಗಾಗಿ ಏನೇ ಒಂದು ಫೀಲ್ ಬ್ಯಾಡ್ ಅನ್ನೋ ಥರದ್ದು ಬ್ಯಾಕ್ ಟು ಬ್ಯಾಕ್ ಮನೆಯಲ್ಲಿ ತೊಂದರೆ ಮೇಲೆ ತೊಂದರೆಗಳು ಏನಾದರೂ ಒಂದು ಬರ್ತಾಯಿದ್ರೆ ನಾನು ಒಂದು ಸರಿ ಈ ಥರದ್ದು ಏನಾದರೂ ಒಂದು ಪೂಜೆ ಮಾಡಿಸೋದಕ್ಕೆ ಯೋಚನೆ ಮಾಡ್ತೀನಿ. ಆ ರೀತಿಯಾಗಿ ಪೂಜೆ ಮಾಡಿಸುವಂಥದ್ದಿತ್ತು. ಅದಕ್ಕೋಸ್ಕರ ನಾನು ಪೂಜೆಗೆ ಒಂದೊಂದು 2-3 ಡೇಸ್ ಇದೆ ಅನ್ನೋಂಗೆ ಕ್ಲೀನ್ ಮಾಡ್ಕೊಳ್ಳೋಣ, ಜೊತೆಗೆ ಹೋಮ ಮಾಡೋದಕ್ಕೆಲ್ಲ ಹೇಳಿದರು, ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಅದನ್ನೆಲ್ಲ ನಾನು ಪರ್ಚೇಸ್ ಮಾಡಬೇಕಾಗಿತ್ತು. ಎಲ್ಲನೂ ಕೂಡ ನಾನು ಟೈಮ್ ಬ್ಯಾಲೆನ್ಸ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ಒಬ್ಬಳೇ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಪ್ರತಿಯೊಂದು ಕೆಲಸನೂ ಕೂಡ ಪಟ ಪಟ ಅಂತ ಹೇಳಿ ಆದಷ್ಟು ಬೇಗ ಮಾಡ್ತಾಯಿದ್ದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗ್ ಶುರು ಮಾಡಿದ್ದು, ಬಟ್ ಕ್ಲೀನಿಂಗ್ ಕೆಲಸದಲ್ಲೇ ತುಂಬ ಟಯರ್ಡ್ ಆಗೋಯ್ತು ನಿನ್ನೆ. ಎಲ್ಲ ಬೆಡ್ಶೀಟ್ಸ್ ಎಲ್ಲ ತೆಗೆದು, ಸ್ಕ್ರೀನ್ ತೆಗೆದು, ಪ್ರತಿಯೊಂದು ವಿಂಡೋಸ್, ನಮ್ಮ ಮನೇಲಿ ಏನು ವಿಂಡೋಸ್ 1 2 3 4 5 ಐದೇ ಇರೋದು, ಬಟ್ ಐದನ್ನು ಒರೆಸೋ ಅಷ್ಟ್ರಲ್ಲಿ ಕೈಯೆಲ್ಲ ನೋವು ಬಂತು. ಜೊತೆಗೆ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದಿದ್ದು, ಬೆಡ್ಶೀಟ್ಸು, ಬ್ಲ್ಯಾಂಕೆಟ್ಸು ಮಕ್ಕಳದು ಅದೆಲ್ಲ ವಾಶ್ ಮಾಡಿದ್ದೀನಿ, ಬಟ್ ಯಾವುದೂ ಒಣಗಾಕಿಲ್ಲ. ಯಾಕಂದ್ರೆ ನಿನ್ನೆಯಿಂದ ವಾಷಿಂಗ್ ಮಿಷಿನ್ ಫ್ರೀನೇ ಇಲ್ಲ. One by one one by one ಸ್ವಲ್ಪ ಟೈಮ್ ತೊಗೊಂಡು ಟೈಮ್ ತೊಗೊಂಡು ವಾಶ್ಗೆ ಹಾಕಿದ್ದೀನಿ. ಈಗ ಅದನ್ನೆಲ್ಲ ಒಣಗಾಕಬೇಕು. ಹಾಗೆ ಇವತ್ತು ಪೂಜಾ ರೂಮ್ನ ಕೂಡ ಕ್ಲೀನ್ ಮಾಡಬೇಕು. ಏನಾದರೂ ಕ್ಲೀನಿಂಗ್ ಕೆಲಸ ಅಂತ ಹಿಡಿದ್ರೆ ಫುಲ್ಲು ಒಂದೇ ಸರಿಯಾಗಿ ಹೋಗುತ್ತೆ. ಬಟ್ ನೀ ಯಾವಾಗಲೂ ಮಂತ್ಲಿ ವೈಸ್ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹೇಗೆ ಅಂದರೆ ಇವತ್ತೆಲ್ಲ ಒಂದು ಸ್ವಲ್ಪ ಹಾಲ್ ಕ್ಲೀನ್ ಮಾಡ್ಕೊಂಡೆ ಅಂದರೆ ನೆಕ್ಸ್ಟ್ ಡೇ ಇನ್ನು ರೂಮು ಆ ಥರ ಎಲ್ಲ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು, ಅಲ್ಲಾಂದರೆ ಒಂದು 2-3 ಡೇಸ್ ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದು ಆ ಥರ ಇರುತ್ತೆ. ಬಟ್ ಎಲ್ಲ ಒಂದೇ ದಿನ ಕ್ಲೀನ್ ಮಾಡೋದು ಅಂದರೆ ನಿಜ ತುಂಬ ಟಯರ್ಡ್ ಫೀಲ್ ಆಗೋಗುತ್ತೆ. ಫೈನಲಿ ಈಗ ಆಲ್ಮೋಸ್ಟ್ ಒಂದು 75% ಕ್ಲೀನಿಂಗ್ ಕೆಲಸ ಮುಗಿದಿದೆ. ಇನ್ನೊಂದು 25% ಅಂದರೆ ಬೆಡ್ಶೀಟ್ಸ್ ಎಲ್ಲ ಒಣಗಾಕಬೇಕು, ಆನಂತರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು. ಇದಿಷ್ಟು ಮಾಡಿದರೆ ನನ್ನ ಕೆಲಸ ಇಷ್ಟು ಮುಗೀತು ಅಂತ. ಇನ್ನೇನಿದ್ರು ನಾಳೆ ಎಲ್ಲ, ಇಲ್ಲ ನಾಳೆ ಅಲ್ಲ, ನಾಡಿದ್ದು ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ ಹೊರಗಡೆ, ಅವೆಲ್ಲ ಮುಗಿಸ್ಕೋಬೇಕು. ಜೊತೆಗೆ ಮನೆಯವ್ರು ನೆನ್ನೆ ಊರಿಗೆ ಹೋಗಿದ್ದಾರೆ. ಇವತ್ತು ಮಕ್ಕಳನ್ನ ಬಿಡೋ ಕೆಲಸ, ನಿನ್ನೆ ಕರ್ಕೊಂಬರೋ ಕೆಲಸ ಎಲ್ಲ ನೆಂದೇ ಆಗಿತ್ತು. ಹಾಗೆ ನಿನ್ನೆ ಹುಣ್ಣಿಮೆ ಇದ್ದಿದ್ದರಿಂದ ನಾನು ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ಹಾಗಾಗಿ ಸರಿಯಾಗಿ ಬ್ಲಾಗೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಇವಾಗ ತಿಂಡಿ ಪೊಂಗಲ್ ಮಾಡಿದ್ದೀನಿ. ಮಕ್ಕಳು ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಮಗ ರೆಡಿ ಆಗಿದ್ದಾಗಿದೆ. ಇವಾಗ ಚಾಪೆ ಎತ್ತಿಟ್ಬಿಡು ಮಕ್ಕಳು.
ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ, ಇನ್ನು ಉಳಿದಿರೋ ಕೆಲಸ ಏನೇನಿದೆ ಎಲ್ಲನೂ ಪಟ ಪಟ ಅಂತ ಹೇಳಿ ಮಾಡಿ. ಹಿಂದಿನ ದಿನ ಅಂತೂ ತುಂಬ ಕೆಲಸ ಆಯಿತು. ಎಲ್ಲ ಕೆಲಸ ಮಾಡುವಷ್ಟರಲ್ಲಿ ಸುಸ್ತಾಯಿತು ಅಂತ ಹೇಳ್ಬೋದು. ಯಾಕಂದರೆ ವಿಂಡೋಸಿಂದ ಕ್ಲೀನ್ ಮಾಡಿ ಎಲ್ಲ ಒಬ್ಬಳೇ ಮಾಡಿಕೊಂಡೆ. ಹಾಗಾಗಿ ನನಗೆ ವ್ಲಾಗ್ ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಅದರ ನೆಕ್ಸ್ಟ್ ಡೇ ನನ್ನ ಮಕ್ಕಳನ್ನ ಇನ್ನು ಸ್ಕೂಲಿಗೆ ಬಿಡಬೇಕಾಗಿತ್ತು. ಇನ್ನು ಅವ್ರನ್ನ ಕರ್ಕೊಂಬರೋದು ಬಿಡುವಂಥದ್ದು ಎಲ್ಲ ಜವಾಬ್ದಾರಿ ನಂದೇ. ಅದರ ಜೊತೆಗೆ ಇನ್ನೂ ಒಂದಷ್ಟು ಕೆಲಸಗಳು, ಪ್ರತಿಯೊಂದು ಕೂಡ ಬ್ಯಾಲೆನ್ಸ್ ಅನ್ನೋ ಥರ ಇತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಸಿಂಪಲ್ಲಾಗಿ ಆಗುವಂಥ ಒಂದು ಪೊಂಗಲ್ ಮಾಡಿಬಿಟ್ಟೆ. ಇನ್ನೇನು ಮಾಡೋಕ್ಕೋಗಿಲ್ಲ. ಮಧ್ಯಾಹ್ನಕ್ಕೂ ನನಗೆ ಅದೇ ಆಗುತ್ತೆ, ಮಕ್ಳಿಗೂ ಅದೇ ಆಗುತ್ತೆ ಅಂದ್ಬಿಟ್ಟು ಆ ಪೊಂಗಲ್ನ ಸ್ವಲ್ಪ ಜಾಸ್ತಿ ಮಾಡಿಟ್ಟು ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು ಅಂಥವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಮನೇಲಿ ಸಿಂಕ್ ಕೆಳಗಡೆ ಸ್ವಲ್ಪ ಎಲ್ಲ ಕಟ್ಟಿದಂಗೆ ಹಾಳಾಗಿತ್ತು. ಅದೇನಂದರೆ ಕೆಲಸ ನನಗೆ ಜಾಸ್ತಿ ಇದ್ದಾಗಲೇ ಇನ್ನೂ ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಕೆಲಸ ಅನ್ನೋ ಥರ ಬರ್ತಾನೆ ಇರುತ್ತೆ. ಕೊನೆಗೆ ಅದು ಸಿಂಕ್ ಕೆಳಗಡೆ ಎಲ್ಲ ಕಂಪ್ಲೀಟು ಕ್ಲೀನ್ ಮಾಡಿ ಆಮೇಲೆ ನಾನು ಪೂಜಾ ರೂಮನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇನ್ನು ಶುಕ್ರವಾರ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮತ್ತು ಶುಕ್ರವಾರನೂ ಕೂಡ ನಾನು ದೇವ್ರ ಮನೆಯೆಲ್ಲ ಏನೂ ತೊಳೆಯೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಇವತ್ತೆಲ್ಲ ಗುರುವಾರ ಕ್ಲೀನ್ ಮಾಡಿಬಿಡೋಣ ಅಂತ. ಆನಂತರ ಶನಿವಾರನೂ ಕೂಡ ಹೊರಗಡೆ ಸ್ವಲ್ಪ ಶಾಪಿಂಗ್ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮಾಡ್ಕೋಬೇಕಾಗಿತ್ತು. ನಂತರ ಅಣ್ಣ ಮನೆಗೆಲ್ಲ ಹೋಗೋವಂಥದ್ದು ಪ್ಲ್ಯಾನ್ ಮಾಡಿದ್ದೆ. ಈ ಎಲ್ಲ ಮಧ್ಯ ಓಡಾಟಗಳಲ್ಲಿ ನನಗೆ ಟೈಮ್ ಸಿಕ್ಕ ಹಾಗೆ ಕೂತಾಗ ನಿಂತಾಗ ಏನೇನೆಲ್ಲ ನೆನಪಾಗುತ್ತೆ, ಯಾವ್ಯಾವ ಕೆಲಸ ಬ್ಯಾಲೆನ್ಸ್ ಇದೆ, ಏನೇನು ಮಾಡಬೇಕು ಅಂತೆಲ್ಲನೂ ಕೂಡ ಕಂಪ್ಲೀಟ್ ಮುಗಿಸ್ಕೊಳ್ತಾ ಇದ್ದೆ. ಕೆಲವೊಂದು ಟೈಮಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಯೋಚನೆ ಮಾಡುವಂಥದ್ದು ಸಹಜ. ಅದರಲ್ಲಿ ಸುಮಾರು ಜನ ಯೋಚನೆ ಮಾಡ್ತಾರೆ, ಯಾವಾಗಲೂ ನಮಗೆ ಕಷ್ಟ ಜಾಸ್ತಿ ಬರುತ್ತೆ ಅಥವಾ ನಾವೇ ಏನೋ ಪಾಪ ಮಾಡಿಬಿಟ್ಟಿದ್ದೀವಿ, ಯಾಕೆ ನಮ್ಮನ್ನೇ ಹುಡ್ಕೊಂಬರುತ್ತೆ ಇವೆಲ್ಲ ತೊಂದರೆಗಳು ಅಂತ ಸುಮಾರು ಸರಿ ಯೋಚನೆ ಮಾಡುವಂಥದ್ದಿರುತ್ತೆ. ಆ ರೀತಿಯಲ್ಲಿ ನಾನು ಕೂಡ ಒಬ್ಬಳು. ಯಾಕಂದರೆ ಎಷ್ಟೋ ಸರಿ ಯೋಚನೆ ಮಾಡಿದ್ದೀನಿ, ನಮಗೆ ಕೆಟ್ಟದನ್ನು ಬಯಸೋರು ಅಥವಾ ನಮಗೆ ಯಾರೋ ಮೋಸ ಮಾಡಿರ್ತಾರೆ, ಅವರೆಲ್ಲ ನಮ್ಮ ಕಣ್ಮುಂದೆ ತುಂಬ ಚೆನ್ನಾಗಿರ್ತಾರೆ. ನಾವು ಯಾರಿಗೇನೂ ಕೆಟ್ಟದ್ದು ಬಯಸ್ದೇನೆ ನಾವಾಯಿತು ನಮ್ಮದಾಯಿತು ಅಂತ ಇದ್ದರೂ ಕೂಡ ಪದೇ ಪದೇ ನಮಗೆ ಕೆಟ್ಟದ್ದು ಯಾಕಾಗತ್ತೆ, ನಾವು ಏನು ಮೋಸ ಮಾಡಿದ್ದೀವಿ, ಯಾರಿಗೆ ಏನು ತೊಂದರೆ ಕೊಟ್ಟಿದ್ದೀವಿ, ಅದು ನಮಗೆ ಗೊತ್ತಿರೋ ಹಾಗೆ ತಿಳುವಳಿಕೆ ಬಂದಾಗಿಂದ ನಾವು ಯಾವತ್ತೂ ಒಬ್ಬರಿಗೆ ಮನಸ್ಸಿಗೆ ನೋವಾಗೋ ರೀತಿಯೂ ಕೂಡ ನಾವು ಮಾತಾಡಿರೋದಿಲ್ಲ. ಬಟ್ ಆದರೂ ಕೂಡ ಗೊತ್ತೋ ಗೊತ್ತಿಲ್ಲದೋ ಸುತ್ತಿ ಬಳಸಿ ಆ ಭಗವಂತ ನಮಗೇ ಕಷ್ಟ ಅನ್ನೋದನ್ನು ಕೊಡ್ತಾನೆ ಅನ್ನೋದು ಸುಮಾರು ಸರಿ ನನ್ನ ತಲೆಗೂ ಬರುತ್ತೆ. ಅದೇ ಥರ ಎಷ್ಟೋ ಸರಿ ಜನಗಳು ಕೂಡ ನನಗೆ ಕೆಲವೊಂದು ಟೈಮಲ್ಲಿ ಕಮೆಂಟ್ ಹಾಕಿರೋದು ಉಂಟು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸಿದ ತಕ್ಷಣ ಇವಾಗ ಎಷ್ಟೋ ಜನ ಅಂದ್ಕೊಳ್ತಾರೆ ದುಡ್ಡಿದ್ದರೆ ಎಲ್ಲನೂ ಸೆಟಲ್ಲು, ಎಲ್ಲ ಒಳ್ಳೇದಾಗ್ಬಿಡತ್ತೆ, ದುಡ್ಡೊಂದು ಇರಬೇಕಷ್ಟೇ, ನಿಮಗೇನೋ ದುಡ್ಡಿದೆ, ಇರೋದಕ್ಕೆ ಮನೆ ಇದೆ, ಎಲ್ಲ ಇದೆ, ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ನೋರು ಇದ್ದಾರೆ. ಬಟ್ ದುಡ್ಡಿದ್ದರೆ ಎಲ್ಲ ಅಂತ ಅಂದ್ಕೊಳ್ತಾ ಇರುವಂಥವ್ರಿಗೆ ನಾನು ಒಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ದುಡ್ಡು ನಮ್ಮ ಜೀವನ ಅಲ್ಲ. ದೇವರೊಬ್ಬ ನಮಗೆ ಒಂದು ಒಳ್ಳೆ ಜೀವನ ಕೊಡಬೇಕು ಅಥವಾ ಕೊಟ್ಟಿರೋದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಅದರಿಂದ ಮಾತ್ರ ನಾವು ಒಳ್ಳೆ ಜೀವನ ಮಾಡೋಕ್ಕಾಗತ್ತೆ ಹೊರತು ನೋಡೋದಕ್ಕೆ ಹೊರಗಡೆ ಕಾಣಿಸುವಷ್ಟು ಅಥವಾ ದುಡ್ಡಿದ್ರೆ ಎಲ್ಲ ಜೀವನ ಮಾಡ್ಬೋದು ಅನ್ನುವಷ್ಟು ಒಂದು ನಂಬಿಕೆ ಏನಿದೆ, ಆ ಒಂದು ಮೂಢನಂಬಿಕೆ ಅದು ನಿಜವಾಗ್ಲೂ ಒಳ್ಳೆಯದಲ್ಲ. ಯಾವತ್ತಿದ್ರೂ ದುಡ್ಡು ನಮ್ಮನ್ನು ಕಾಪಾಡೋದಿಲ್ಲ. ನಿಮ್ಮ ಹತ್ರ ಕೋಟಿ ಇದ್ದರೂ ಕೂಡ ಸಮಯ ಸಂದರ್ಭ ನಮಗೆ ನಮ್ಮ ದುಡ್ಡು ನಮ್ಮನ್ನು ಕಾಪಾಡೋದಿಲ್ಲ. ಯಾಕಂದರೆ ಒಂದು ಎಕ್ಸಾಂಪಲ್ ನಂಗೆ ಕೊಡಬೇಕು ಅಂದರೆ, ನಮ್ಮ ಭಾವನವರು, ನಮ್ಮ ಮನೆಯವರ ಅಣ್ಣ, ತುಂಬ ದುಡ್ಡಿತ್ತು, ಚೆನ್ನಾಗಿ ದುಡಿತಾಯಿದ್ರು, ಅವ್ರಿಗೇನು ಕಷ್ಟ ಅನ್ನೋದೇ ಇಲ್ಲ ಅಂತ ಹೇಳ್ಬೋದು. ಬಟ್ ಅವ್ರಿಗೆ ಬಂದಿದ್ದು ಒಂದೇ ಒಂದು ಕಾಯಿಲೆ, ಕೊನೆಗಾಲದಲ್ಲಿ ಅವ್ರಿಗೆ ಊಟ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಎಷ್ಟು ದುಡ್ಡು ಖರ್ಚು ಮಾಡೋದಕ್ಕೂ ರೆಡಿ ಇದ್ದರು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಎಷ್ಟಾದರೂ ಪರವಾಗಿಲ್ಲ, ಅವರೊಬ್ಬರು ಉಳಿಬೇಕು ಅನ್ನೋದಿತ್ತು. ಬಟ್ ಭಗವಂತ ನಮಗೆ ಒಂದು ಕಾಲಾವಕಾಶ ಕೊಡಲಿಲ್ಲ. ಜೊತೆಗೆ ನನ್ನ ಮದುವೆ ಆದಮೇಲೆ ಒಂದು ವರ್ಷ ಅವರು ನನ್ನನ್ನು ಕಣ್ಣಾರೆ ನೋಡಿದ್ದೆ. ಆಗೆಲ್ಲೋ ನನಗೆ ಒಂಚೂರು ತಿಳುವಳಿಕೆ ಬಂತು ಅಂತ ಅನಿಸಿದ್ದು. ಯಾಕಂದರೆ ನಾವು ದುಡ್ಡಿದ್ರೆ, ಶ್ರೀಮಂತರಾಗಿದ್ದರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡೊಂದು ಇರಬೇಕು ಅಷ್ಟೇ ಅಂತ ಯಾರೆಲ್ಲ ಯೋಚನೆ ಮಾಡ್ತೀರೋ ಅವರಿಗೆ ನಾನು ಇದೊಂದು ಸಣ್ಣ ಮಾಹಿತಿ. ದುಡ್ಡಿದ್ರೆ ಜೀವನ ಅಲ್ಲ, ನಾವು ಜೀವಂತವಾಗಿ ಒಳ್ಳೆ ರೀತಿಯಾಗಿ ಜೀವನ ಮಾಡಿದರೆ ಮಾತ್ರ ಎಷ್ಟು ಬೇಕಾದರೂ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಇನ್ನೊಬ್ಬರ ಲೈಫನ್ನು ನಮ್ಮ ಲೈಫಿಗೆ ಯಾವತ್ತೂ ಕಂಪೇರ್ ಮಾಡ್ಕೋಬೇಡಿ. ಯಾಕಂದರೆ ನಾವೆಷ್ಟು ಸುಖವಾಗಿದ್ದೀವಿ ನಮ್ಮ ಒಂದು ದುಡ್ಡು ಮೇಲೆ ಅಥವಾ ನಾವು ಗಂಡ ಹೆಂಡತಿ ಮಕ್ಕಳು ಅನ್ನೋದನ್ನು ನೀವು ಕಂಪೇರ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವ ರೀತಿಯಾಗಿ ಬೆಟರಾಗಿ ನಾವು ಜೀವನ ಮಾಡಬೇಕು, ನಮ್ಮ ಹತ್ರ ಇರೋದರಲ್ಲಿ ನಾವು ಎಷ್ಟು ಸುಖವಾಗಿ ಬದುಕಬೇಕು, ಬಾಳಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿದರೆ ಮಾತ್ರ ನಮಗೆ ಒಂದು ಒಳ್ಳೆ ಜೀವನ ಸಿಗುತ್ತೆ ಅಂತ ಹೇಳ್ತೀನಿ. ಅದನ್ನು ಬಿಟ್ಟು ಬೇರೆಯವ್ರು ಬದುಕ್ತಾ ಇರೋದನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂಡು ನಮ್ಮ ಜೀವನನೂ ಹಾಳು ಮಾಡಿಕೊಂಡು ಅವ್ರ ಜೀವನಕ್ಕೂ ನಾವು ಅಂದರೆ ಕೆಟ್ಟದನ್ನು ಬಯಸ್ತಾ ಇರೋ 4 ದಿನ ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ? ಸ್ಕೂಲಿಂದ ಮಕ್ಕಳನ್ನೆಲ್ಲ ಕರ್ಕೊಂಬಂದೆ. ಟೈಮ್ ಬಂದು ಇವಾಗ ಎಷ್ಟು 4:30 ಆಯಿತು ಫ್ರೆಂಡ್ಸ್. ಇನ್ನೂ ಕೆಲಸ ಮುಗ್ದಿಲ್ಲ. ಪೂಜಾ ರೂಮ್ದು ಎಲೆ ಕಿತ್ಕೊಂಬಂದ್ಯಾ? ದೊಡ್ಡ ದೊಡ್ಡ ಕಿತ್ಕೊಂಬಂದ್ಯಾ?
ಅದೇ.
ಸ್ಕೂಲಿಂದ ಬರ್ತಾನೆ ಹಂಗೆ ಎಲೆ ಕಿತ್ಕೊಂಬರಕ್ಕೆ ಕಳಿಸಿದ್ದೆ. ಈಗ ನಮ್ಮ ಕೆಳಗಡೆ ಅಲ್ಲಿ ಎಲೆ ಇರುತ್ತೆ,
ಅದೇ ಚೆನ್ನಾಗಿರೋದು.
ಇದೇ ಥರದ್ದು ತರಬೇಕಿತ್ತು. ಇನ್ನೂ ಎರಡು, ಇವೆರಡು ಚಿಕ್ಕದಾಯಿತು.
ಇನ್ನೂ ಎರಡು ಬೇಕಾ?
ಹ್ಞೂ, ಈ ಥರ
ಅಕ್ಕ ಇದ್ದಾರೆ, ಕಿತ್ಕೊಡ್ತಾರೆ.
ಇಲ್ಲಿ ಗಿಡದಲ್ಲೇ ಬಿಡೋ, ಹೆಂಗೆ ಹೋಗ್ಬಿಡು, ಕಿತ್ಕೊಂಬಂದ್ಬಿಡು, ಹಂಗೆ ಹೋಗ್ಬಿಡು. ಹ್ಞೂ, ಓಡ್ ಬೇಗ ಮಳೆ ಬಂದ್ಬಿಡುತ್ತು. ಗಿಡದಲ್ಲೇ ಎಲೆ ಕಿತ್ಕೊತೀವಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆ ಎದುರುಗಡೆ ಅವರು ನೆಲದಲ್ಲೇ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅವ್ರ ಮನೆ ಹತ್ರ ಅಂತಂದರೆ ಫುಲ್ಲು ಬುಷಿ ಬುಷಿಯಾಗಿ ಬಂದಿದೆ, ಫುಲ್ಲು ವೀಳ್ಯದೆಲೆ. ಈಗ ಅದಕ್ಕೆ ಏನು ಮಾಡ್ತೀನಿ, ಇಲ್ಲೇ ನಾನು ದುಡ್ಡು ಕೊಟ್ಟು ತೊಗೊಂಡ್ಬಿಡ್ತೀನಿ. ಕಳಶದಲ್ಲಿ ಎಲೆ ಇವಾಗ ಹಾಕಿದರೆ 15 ದಿನ ಆದರೂ ಒಣಗೋದಿಲ್ಲ. ಅದರಲ್ಲಂತೂ ಇದರಲ್ಲಿ ಕಿತ್ತು ತೊಗೊಂಡಿರೋದು <laughs> ಮುಡ್ಸಿರೋದ್ರಿಂದ ಗಿಡದಿಂದ ಡೈರೆಕ್ಟು ಸುಮಾರು ಒಂದು 15 ದಿನದವರೆಗೂ ಫ್ರೆಶ್ಶಾಗೇ ಇರುತ್ತೆ ಮಾತ್ರ. ನನ್ನ ಮಗಳೆಲ್ಲ ಚೆನ್ನಾಗಿರೋದು ತಂದಿದ್ದಾಳೆ, ಒಂದು ಎರಡು ಎಲೆ ಚಿಕ್ಕ ಎಲೆ ತಂದುಬಿಟ್ಟಿದ್ದಾಳೆ. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಕೆಲಸ ಕೆಲಸ. ಎಷ್ಟು ಕೆಲಸ ಅಂದರೆ ನಾನು ಮೇಲ್ಗಡೆ ಬಟ್ಟೆ ಒಣಗೋಕ್ಕೆ ಹೋಗಲಿಲ್ಲ.
ಬಿಸಿಲಿತ್ತು, ಹಾಕಿದರೆ ಬೇಗ ಒಣಗ್ತಾ ಇತ್ತೇನೋ, ಇಲ್ಲೇ ಒಣಗುತ್ತೆ ಎಲ್ಲ ಅಂದ್ಬಿಟ್ಟು ಫುಲ್ಲು ನೋಡಿ ಮೇಲೆ ಅಷ್ಟು ಕಂಬಿ ಫುಲ್ಲಾಗಿ, ಇಲ್ಲಿರೋದು ಎಲ್ಲ ಫುಲ್ ಕಂಪ್ಲೀಟಾಗಿ, ಈ ಕಡೆನೂ ಎಲ್ಲ ಕಂಪ್ಲೀಟ್ ಮಾಡಿ ಆ್ಯಂಡ್ ಕೆಳಗಡೆನೂ ಬಿಟ್ಟಿಲ್ಲ ಜಾಗ, ಎಲ್ಲ ಕಡೆ ಬಟ್ಟೆಗಳು ಹಾಕಿದ್ದೀನಿ. ನೋಡಿದ್ರೆ ಇವಾಗ ಮಳೆ ಬರ್ತಾಯಿದೆ. ಮಳೆ ಬರಲ್ಲ, ಸುಮ್ಮನೆ ಯಾಕೆ ಮೇಲೆ ಕೆಳಗೆ ಎತ್ಕೊಂಡು ಓಡಾಡಬೇಕು, ಇಲ್ಲೇ ಒಣಗುತ್ತೆ, ನಾಳೆವರೆಗೂ ಹಾಕೋಣ, ಹೇಗೂ ಬೆಳಗ್ಗೆ ಬಿಸಿಲಿಗೆ ಒಂಚೂರು ಒಣಗುತ್ತೆ ಅಂದ್ಕೊಂಡ್ರೆ ಹೀಗೆ. ಈಗ ಮಕ್ಳಿಗೆ ಏನಾದರೂ ಸ್ವಲ್ಪ ತಿನ್ನೋದಕ್ಕೆ ಕುಡಿಯೋದಕ್ಕೆ ಕೊಟ್ಟು, ಇನ್ನು ಪೂಜಾ ರೂಮ್ ಕೆಲಸ ಬಾಕಿ ಇದೆ, ಮುಗಿಸಿ ಅಡುಗೆ ಮಾಡಬೇಕು. ಮನೆಯವ್ರು ಬರ್ತಾರಾ ಇಲ್ವಾ ಕೇಳಿ ನೋಡಿ ಆಮೇಲೆ ಅದನ್ನು ಅಡುಗೆನೂ ಕೂಡ ಮಾಡ್ಕೋಬೇಕು.
2 ಡೇಸಿಂದ ಮನೆ ಕ್ಲೀನಿಂಗ್ ಕೆಲಸ ಅಂತ ಹೇಳಿ ಮಾಡ್ತಾನೇ ಇದ್ದೀನಿ, ಮುಗಿತಾನೇ ಇಲ್ಲ. ನಾನು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋಕ್ಕೂ ಮೊದಲು ದೇವ್ರ ಪಾತ್ರೆ ಎಲ್ಲನೂ ಕೂಡ ಕಂಪ್ಲೀಟ್ ತೊಳೆದಿದ್ದಾಗಿತ್ತು. ಇದಕ್ಕೆ ನಾನು ಬಳಸಿದಂಥದ್ದು ಹುಣಸೆ ಹಣ್ಣಿನ ರಸ, ಅದಕ್ಕೆ ಪೀತಾಂಬರಿ ಪೌಡರು, ಜೊತೆಗೆ ಸಬೀನಾ ಪುಡಿ, ಇದಿಷ್ಟು ಹಾಕಿ ಆನಂತರ ನಾನು ಅದಕ್ಕೆ ಹಾಕಿರುವಂಥದ್ದು ಬೇಕಿಂಗ್ ಪೌಡರ್, ಸೋಡಾ ಅಲ್ಲ ಬೇಕಿಂಗ್ ಪೌಡರ್. ಅದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಫುಲ್ಲು ಒಳ್ಳೆ ಆ ಸ್ಪಾಂಜಿ ಸ್ಪಾಂಜಿ ಥರ ನೊರೆ ಬರೋದಕ್ಕೆ ಶುರು ಆಗುತ್ತೆ. ಆ ಒಂದು ಲಿಕ್ವಿಡ್ ಏನಿರುತ್ತೆ ಅದರಿಂದನೇ ನಾನು ಹಿತ್ತಾಳೆ ಪಾತ್ರೆನೂ ಕೂಡ ತೊಳೆಯೋದು, ಹಾಗೆ ಬೆಳ್ಳಿ ಪಾತ್ರೆನೂ ತೊಳೆಯೋದು. ಇಂಥ ಎಣ್ಣೆ ಕಲೆ ಏನೇ ಜಿಡ್ಡು ಎಲ್ಲ ಇದ್ರೂ ಕಂಪ್ಲೀಟ್ ಹೊಟ್ಟೋಗ್ಬಿಡುತ್ತೆ. ನೀವೇನು ಅದಕ್ಕೆ ಮತ್ತೆ ಸೋಪೆಲ್ಲ ಹಾಕಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಹಾಗೆ ಆ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ದೇವ್ರ ಪಾತ್ರೆ ತೊಳೆಯೋದಾಗ್ಬೋದು ಅಥವಾ ಹಿತ್ತಾಳೆ ಪಾತ್ರೆ ತೊಳೆಯೋದಾಗ್ಬೋದು ಮಾಡಿದ್ರೆ ಸುಮಾರು 15 ದಿನಗಳ ಕಾಲ, 15ರಿಂದ 20 ದಿನವೇ ಅಂತ ಹೇಳ್ಬೋದು, ಒಂದು ಸ್ವಲ್ಪನೂ ಕೂಡ ಪಾತ್ರೆಗಳು ಕಪ್ಪಾಗೋದಿಲ್ಲ ಅಥವಾ ಕೆಂಪಗಾಗುವಂಥದ್ದು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ಫುಲ್ಲು ಶೈನಿಂಗಾಗಿ ಹೊಳಿತಾನೇ ಇರುತ್ತೆ. ನಾನಂತೂ ಇದನ್ನೇ ಫಾಲೋ ಮಾಡೋದು. ಹುಣಸೆ ಹಣ್ಣಿನ ರಸ, ಪೀತಾಂಬರಿ ಪೌಡರು, ಸಬೀನಾ ಪೌಡರು, ಹಾಗೆ ಬೇಕಿಂಗ್ ಪೌಡರ್, ಇದು ಇಷ್ಟನ್ನು ಕೂಡ ಹಾಕಿ ಮಿಕ್ಸ್ ಮಾಡಿನೇ ನನ್ನ ದೇವ್ರ ಪಾತ್ರೆ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡುವಂಥದ್ದು. ಆ ನಂತರ ಪೂಜಾ ರೂಮ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅಮ್ಮ ಏನಾದರೂ ಸ್ನ್ಯಾಕ್ಸ್ ತರಿಸ್ಕೊಡಿ ಅಮ್ಮ, ತುಂಬ ದಿನ ಆಯಿತು ಸ್ನ್ಯಾಕ್ಸ್ ಎಲ್ಲ ನಾವು ತಿಂದೇ ಇಲ್ಲ ಅಂತ ಕೇಳ್ತಾಯಿದ್ರು. ಸರಿ ಪಾಪ, ಅಪರೂಪಕ್ಕೆ ಮಕ್ಕಳು ಕೇಳೋದು, ಅದರಲ್ಲಂತೂ ನಮ್ಮ ಮನೆಯವರಿದ್ದರೆ ಇದೆಲ್ಲ ಅಷ್ಟು ಇಷ್ಟಪಡೋದಿಲ್ಲ, ಬೈತಾ ಇರ್ತಾರೆ, ಇದೆಲ್ಲ ಯಾಕೆ ತಿಂತೀರಾ, ಇದೆಲ್ಲ ಬೇಕಾ, ಹಾಗೆ ಹೀಗೆ ಅಂತ. ಬಟ್ ನನಗೇನಂದರೆ ಅವ್ರು ಇಲ್ಲದೇ ಇದ್ದಾಗ ಮಕ್ಕಳೇನಾದರೂ ಕೇಳಿದ್ರೆ ತರಿಸ್ಕೊಡುವಂಥದ್ದು ಇರುತ್ತೆ. ಬಟ್ ಇದಷ್ಟೇನು ಒಳ್ಳೇದಲ್ಲ ಆರೋಗ್ಯಕ್ಕೆ, ನಾವು ಮನೇಲೇ ಮಾಡ್ಕೊಂಡು ತಿನ್ನೋದು ಬೆಟರ್. ಬಟ್ ನನಗಿರುವಂಥ ಕೆಲಸದಲ್ಲಿ ನನಗೆಲ್ಲನೂ ಮನೇಲಿ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಅಂಥ ಟೈಮಲ್ಲಿ ಅಂದರೆ ಅಪರೂಪ, ತಿಂಗಳಲ್ಲೆಲ್ಲೋ ಒಂದು ದಿನ ಅಥವಾ ಒಂದು 2 ದಿನ ಈ ಥರ ಏನಾದರೂ ಮಕ್ಕಳು ಕೇಳಿದಾಗ ತರಿಸಿ ಕೊಡುವಂಥದ್ದು, ತಿನ್ನುವಂಥದ್ದು ಇರುತ್ತೆ. ಕೆಲವೊಂದು ಟೈಮಲ್ಲಿ ನನಗೂ ಕೂಡ ಗೋಬಿ ಮಂಚೂರಿ ಇಷ್ಟ ಆಗುತ್ತೆ ತಿನ್ನಬೇಕು ಅಂತ. ಅದರಂತೂ ಡ್ರೈ ಗೋಬಿ ನನಗೆ ತುಂಬ ಇಷ್ಟ ಆಗುವಂಥದ್ದು. ಬಟ್ ಡ್ರೈ ಗೋಬಿ ಸಿಕ್ಕಿಲ್ಲ ಅಂತ ಹೇಳಿ ಗೋಬಿ ಮಂಚೂರಿ ತರಿಸಿದ್ದು. ಹೀಗೆ ಗೋಬಿ ತಿಂತ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಮೂವಿ ನೋಡಿಕೊಂಡು ಆನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ.
ನಿನ್ನೆ ಪೂಜಾ ರೂಮ್ ಕ್ಲೀನಿಂಗ್ ಶುರು ಮಾಡಿದ್ದು, ಇವತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಇದೆಲ್ಲ ಕೆಲಸ ಮಾಡಿ ಮುಗಿಸಿದ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದರು, ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬ್ಲಾಗ್ನ ಸ್ಟಾಪ್ ಮಾಡಿ
ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವತ್ತಿನ ಡೇ ಬ್ಲಾಗ್. ಫ್ರೈಡೇ ಒಂಥರ ಸರಿಯಾಗಿ ವ್ಲಾಗೇ ಮಾಡೋಕ್ಕಾಗಿಲ್ಲ. 1-2-3 ಡೇಸ್ ಅನ್ನೋ ಥರನೇ ಆಗೋಗ್ತಾ ಇದೆಲ್ಲ, ಮಿಕ್ಸಪ್ ವ್ಲಾಗ್. ಮಾರ್ನಿಂಗ್ ಇಲ್ಲಿ ಹಾಟ್ ವಾಟರ್ ರೆಡಿ ಆಗ್ತಾಯಿದೆ. ಜೊತೆಗೆ ಒಂದು ಕಡೆ ನನ್ನ ಮಗಳು ಕಷ್ಟಪಟ್ಟು ಚಪಾತಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ. ಎಕ್ಸಸೈಸ್ ಮಾಡೋಕ್ಕೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಅವ್ರಿಗೆ. ಬೆಳಿಗ್ಗೆ ಹೊತ್ತೆದ್ದು ಒಂಚೂರು ಬಾಡಿಗೆ ಎಕ್ಸಸೈಸ್ ಆಗಲಿ, ಯಾಕಂದರೆ ವಾಕಿಂಗ್ ಅಂತೂ ಬರೋಲ್ಲ, ಅಟ್ಲೀಸ್ಟ್ ಚಪಾತಿ ಹಿಟ್ಟು ಕಲಸಲಿ ಅಂತ. ನನ್ನ ಮೇಲೆ ಕೋಪ ಎಷ್ಟಿದೆ ಅದನ್ನೆಲ್ಲ ಅದ್ರ ಮೇಲೆ ತೀರಿಸ್ಕೊತಾ ಇದ್ದಾರೆ ಅಲ್ಲಮ್ಮ?
ನೀರು ಜಾಸ್ತಿ.
ಅದೇ ಹೇಳಿದ್ದು, ನೀರು ಜಾಸ್ತಿ ಆಯಿತು ಅಂತ ಹಿಟ್ಟು ಹಾಕು, ಹಿಟ್ಟು ಜಾಸ್ತಿ ಆಯಿತು ಅಂತ ನೀರು ಹಾಕು, ಅಷ್ಟೇ ಆಯಿತಾ? ಅದಕ್ಕೆ ಬೀಟ್ರೂಟ್ ಪಲ್ಯ, ಟೊಮೆಟೊ ಗೊಜ್ಜು ಎಲ್ಲ. ಸ್ವಲ್ಪ ಹಾಟ್ ವಾಟರ್ ಕುಡಿಯೋಣ. ಚಿಂಟು, ಬಾರಣ, ನೀರು ಕುಡಿಯಂತೆ. ಬೆಳಗ್ಗೆ ಬಿಸಿನೀರು ಕುಡ್ದಿಲ್ಲ ಇನ್ನು, ಫುಲ್ ಬಿಸಿ ಇದೆ. ನೀರು ಕುಡಿದು ನಮ್ಮ ಡೇ ಶುರು ಮಾಡಬೇಕು ಇವಾಗ.
ನಿನ್ನೆ ಅಂತೂ ಗೋಬಿ ಮಂಚೂರಿ ಎಲ್ಲ ತಿಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೂವಿ ನೋಡ್ತಾ ಇದ್ವಿ ರಜನಿಕಾಂತ್ ಅವ್ರದ್ದು. ಆನಂತರ ನನ್ನ ಫ್ರೆಂಡ್ ಒಬ್ಬರು ರತ್ನ ಅಂತ ಹೇಳಿ ಅವರು ಕೂಡ ಬಂದರು. ಅವರ ಮಗುಗೆ ಬೇಬಿ ಸರಿ ತೊಗೊಂಡೋಗ್ಬೇಕಾಗಿತ್ತು, ಹಾಗಾಗಿ ಬಂದರು. ಅವ್ರ ಜೊತೆ ಕೆಲವೊಂದು ನನ್ನ ಮನಸ್ಸಿಗೆ ಬೇಜಾರಾಗಿದ್ದು, ನೋವಾಗಿದ್ದಂಥದ್ದು ಹೇಳ್ಕೋಬೇಕು, ಮಾತಾಡಬೇಕು ಅಂತ ಅನ್ನೋದು. ಸುಮಾರು ಒಂದು 9:30 10 ಗಂಟೆವರೆಗೂ ಕೂಡ ಇಬ್ಬರು ನಾವು ಮಾತಾಡಿಕೊಂಡು ಕೂತಿದ್ವಿ. ಅಂದರೆ ನನಗೆ ಏನಾದರೂ ಫೀಲ್ ಆದಾಗ ನನ್ನನ್ನು ಅರ್ಥ ಮಾಡ್ಕೊಳ್ಳೋಂಥವ್ರು ಯಾರಿರ್ತಾರೆ ಫ್ರೆಂಡ್ಸ್, ಅವ್ರಿಗೆ ಮಾತ್ರ ನಾನು ಕೆಲವೊಂದು ನನ್ನ ಒಂದು ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ನೋವಾಗ್ತಿದ್ರೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಅವ್ರ ಕಡೆಯಿಂದ ಒಂದು ಬೆಸ್ಟ್ ಒಪಿನಿಯನ್ ಬರುತ್ತೆ ಅನ್ನೋದಿರುತ್ತೆ, ಅಥವಾ ನನಗೆ ಒಂದು ಸ್ಪೋರ್ಟಿವ್ ಆಗಿ ಕೆಲವೊಂದು ವಿಚಾರಗಳನ್ನ ತಿಳಿಸ್ತಾರೆ ಅನ್ನೋದು ಕೂಡ ಇರುತ್ತೆ. ಅಂಥವ್ರ ಜೊತೆ ಮಾತ್ರ ನಮ್ಮ ಒಂದು ನೆಗೆಟಿವ್ನ ನಾವು ಹೇಳ್ಕೋಬೇಕೇ ಹೊರತು, ಕೆಲವೊಬ್ರು ಇರ್ತಾರೆ ಬೇಕು ಅಂತಲೇ ನಮಗೆ ಚುಚ್ಚಿ ಮಾತಾಡುವಂಥವ್ರು, ಅಂಥವ್ರ ಹತ್ರ ಎಲ್ಲ ಯಾವುದೇ ಕಾರಣಕ್ಕೂ ಅಷ್ಟೇ ನಮ್ಮಲ್ಲಿ ಏನೇ ನೆಗೆಟಿವ್ ಇದ್ದರೂ ಅಥವಾ ನಮ್ಮಲ್ಲಿ ಏನೇ ಒಂದು ಒಳಗಡೆ ಫೀಲಿಂಗ್ಸ್ ಇದ್ದರೂ ಕೂಡ ಹೊರಗಡೆ ಹೇಳ್ಕೋಬಾರ್ದು. ಅದನ್ನು ಮಿಸ್ಯೂಸ್ ಮಾಡ್ಕೊತಾರೆ ಕೇಳಿಸ್ಕೊಂಡು. ಹಾಗಾಗಿ ನಾನು ತುಂಬ ರೇರ್ ಪರ್ಸನ್ ಜೊತೆ ಮಾತ್ರ ಮಾತಾಡುವಂಥದ್ದು, ಅಥವಾ ನನಗೇನಾದರೂ ತುಂಬ ಬೇಜಾರಾದಾಗ, ನಂಗೆ ತುಂಬ ನೋವಾದಾಗ, ಕೆಲವೊಂದು ಗೊಂದಲಗಳು ನನ್ನಲ್ಲೂ ಕೂಡ ಇರುತ್ತೆ. ಯಾರಿಗೂ ಏನೂ ಹೇಳದೆ ಪ್ರತಿಯೊಂದನ್ನು ಕೂಡ ನಾನೇ ಡಿಸೈಡ್ ಮಾಡುವಂಥದ್ದು, ನಿರ್ಧಾರ ಮಾಡುವಂಥದ್ದು ತಪ್ಪು. ನನ್ನ ಅಕ್ಕಪಕ್ಕ ನನ್ನ ಕ್ಲೋಸ್ ಯಾರಿರ್ತಾರೆ, ನನಗೆ ಒಳ್ಳೆಯದನ್ನು ಬಯಸುವಂಥವ್ರು ಯಾರಿರ್ತಾರೆ, ಅಂಥವ್ರ ಹತ್ರ ನನ್ನ ಫೀಲಿಂಗ್ಸ್ನ ನಾನು ಶೇರ್ ಮಾಡಿಕೊಂಡು ಅವರ ಒಂದು ಒಪಿನಿಯನ್ನ ತೊಗೊಂಡು ಆಮೇಲೆ ಯೋಚನೆ ಮಾಡ್ತೀನಿ, ಯಾವುದು ಬೆಸ್ಟ್ ಅಥವಾ ಯಾವುದು ಮಾಡ್ಬೋದು ಅಥವಾ ಯಾವ್ದು ಮಾಡಬಾರ್ದು ಅನ್ನೋದೆಲ್ಲ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೀನಿ. ಆ ರೀತಿಯಾಗಿ ಅವ್ರು ಬಂದಾಗ ಸುಮಾರು ತಿಂಗಳುಗಳೇ ಆಗೋಗಿತ್ತು ಅವರು ನಾನು ಮೀಟ್ ಮಾಡಿ. ಹಿಂದಿನ ದಿನ ಬಂದಿದ್ದರು, ಸುಮಾರು ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಆನಂತರ ಅವ್ರನ್ನ ಊಟ ಮಾಡ್ಕೊಂಡು ಹೋಗಿ ಅಂತಲೂ ಅಂದೆ. ನಾನು ವ್ಲಾಗೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ, ಏಕೆಂದರೆ ಕೆಲವೊಂದು ಸಾರಿ ಫ್ರೆಂಡ್ಸ್ಗಳಿಗೆ ನಂಗೆ ವ್ಲಾಗಲ್ಲಿ ಬರೋಕ್ಕೆ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಯಾರನ್ನೂ ಕೂಡ ಯೂಟ್ಯೂಬಲ್ಲಿ ತೋರಿಸೋದಕ್ಕೆ ಹೋಗೋದಿಲ್ಲ.
ಇದು ಬಂದು ಫ್ರೈಡೇ ಮತ್ತು ಮಾರ್ನಿಂಗ್ ನಾನು ಕಂಟಿನ್ಯೂ ಮಾಡಿದ್ದು. ಮಕ್ಕಳಿಗೆಲ್ಲ ಚಪಾತಿ ಮಾಡಿ, ಬೀಟ್ರೂಟ್ ಗೊಜ್ಜು ಹಾಗೆ ಟೊಮೆಟೊ ಗೊಜ್ಜೆಲ್ಲನೂ ಮಾಡಿ ಕೊಟ್ಟಿದ್ದಾಯಿತು. ಆನಂತರ ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹೋಗೋದಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೇಕಿತ್ತು. ಹಿಂದಿನ ದಿನ ನನ್ನ ಫ್ರೆಂಡ್ ಏನು ಬಂದಿದ್ದರು ಅಂತ ಹೇಳಿದೆ, ಅವರು ಪಾಪ ನಂಗೆ ನನಗೋಸ್ಕರ ಮಲ್ಲಿಗೆ ಹೂ ತಂದಿದ್ದರು. ನನಗೆ ವಿಜಯಮ್ಮ ಅಂತ ಹೇಳ್ತೀನಿ ನೋಡಿ, ಅವರು ಅಷ್ಟೇ ಬಂದರೆ ಹೂ ತೊಗೊಂಬರ್ತಾರೆ, ಇವರು ಅಷ್ಟೇ ಬಂದರೆ ಹೂ ತೊಗೊಂಬರ್ತಾರೆ. ಆದರೆ ನನ್ನ ಫ್ರೆಂಡ್ಸ್ ಅಂದರೆ ನನ್ನ ತುಂಬ ಹತ್ತಿರದಿಂದ ನೋಡಿರೋರಿಗೆ ನನಗೇನು ತುಂಬ ಇಷ್ಟ ಅಂತ ಗೊತ್ತು. ಹಾಗಾಗಿ ಪಾಪ ಅವ್ರು ಯಾವಾಗ ಬಂದರೂ ಏನಾದರೂ ನನಗೆ ಇಷ್ಟ ಆಗುವಂಥದ್ದನ್ನ ತೊಗೊಂಬಂದು ಕೊಡ್ತಾಯಿರ್ತಾರೆ. ಬೆಳಗ್ಗೆ ಎದ್ದು ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಿ ಆನಂತರ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಿಟ್ಬಿಟ್ಟೆ. ಯಾಕಂದರೆ ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಬರುವಂಥದ್ದು, ಬಂದಾಗ ಮತ್ತೆ ಹೋಗಿ ಅಡುಗೆ ಮನೇಲಿ ನಿಂತು ಕೆಲಸ ಮಾಡಬೇಕು ಅಂದರೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋ ಮೊದಲೇ ಅಡುಗೆ ಮತ್ತು ತಿಂಡಿ ಎಲ್ಲ ಒಟ್ಟಿಗೆ ಮಾಡಿ ಮುಗಿಸ್ಬಿಡ್ತೀನಿ. ಆ ನಂತರ ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಏನೆಲ್ಲ ಬೇಕು ಎಲ್ಲದನ್ನು ಕೂಡ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥದ್ದು. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ದೇವಸ್ಥಾನದಲ್ಲಿ ಹೋಗಿ ನಾವಲ್ಲೆಲ್ಲ ಗಲೀಜು ಮಾಡಿ ಅಲ್ಲಿನ ಒಂದು ಅಟ್ಮಾಸ್ಫಿಯರ್ ಏನಿರುತ್ತೆ ಅದನ್ನೆಲ್ಲ ಹಾಳು ಮಾಡೋ ಬದಲು ನಾವು ದೇವರಿಗೆ ಒಂದು ನಮಸ್ಕಾರ ಮಾಡಬೇಕು, ಪೂಜೆ ಮಾಡಬೇಕು, ಅಥವಾ ನಮ್ಮಲ್ಲಿರೋದು ಏನೋ ಒಂದನ್ನು ದೇವ್ರ ಹತ್ರ ಕೇಳ್ಕೋಬೇಕು ಅಂತ ಅಂದಾಗ ನಮ್ಮ ಮನೆಯಿಂದನೇ ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಏನೂ ತಪ್ಪಾಗೋದಿಲ್ಲ, ತೊಂದರೆ ಆಗೋದಿಲ್ಲ. ಎಷ್ಟೋ ಜನಕ್ಕೆ ಅದೊಂದಿರುತ್ತೆ, ಇಲ್ಲ ನಾವು ಅಲ್ಲಿ ಹೋಗೇನೆ ದೇವ್ರ ಹೆಸ್ರು ಹೇಳೇ ಎಲ್ಲ ಮಾಡಬೇಕು, ಅಲ್ಲೇ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ. ನೀವು ಮನೇಲೇ ಹೇಳಬೇಕು ಅಂದರೆ ಇನ್ನೂ ನೆಮ್ಮದಿಯಾಗಿ ಕೂತ್ಕೊಂಡು ದೇವ್ರ ಪೂಜೆ ಮಾಡಿ ಒಂಥರ ತಾಳ್ಮೆಯಿಂದ ನೀಟಾಗಿ ಕ್ಲೀನಾಗಿ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿಕೊಂಡು ಹೋಗ್ಬೋದು. ಇನ್ನು ದೇವಸ್ಥಾನದಲ್ಲಿ ಹೋಗಿ ಯಾವ ಒಂದು ಗಡಿಬಿಡಿ ಆ ಜನ ಇದರಲ್ಲಿ ಅಲ್ಲಿ ಕೂತ್ಕೊಂಡು ಬೇರೆ ಬೇರೆ ಥರದ್ದೆಲ್ಲ ತಲೆಯಲ್ಲಿ ಯೋಚನೆ ಮಾಡ್ಕೊಂಡು ಮಾಡೋದಕ್ಕಿಂತ ಬೆಸ್ಟ್ ನನಗನ್ಸಿದ್ದು ಮನೇಲಿ ಈ ರೀತಿ ಮಾಡ್ಕೊಳ್ಳೋದನ್ನು. ನಾನು 5 ದೀಪ ಹಚ್ಚುವಂಥದ್ದು. ಕೆಲವೊಬ್ಬರು 21 ದೀಪ ಎಲ್ಲ ಹಚ್ತಾರೆ, 11 ದೀಪ 21 ದೀಪ ಎಲ್ಲ. ಅವರೆಲ್ಲ ಏನಂದರೆ ನೀವು ಬತ್ತಿನ ಈ ರೀತಿ ಒಂದು ಏನು ನಿಂಬೆಹಣ್ಣು ಒಳಗಡೆ ಇಡೋ ಬದಲು ಸಪ್ರೇಟ್ ಏನು ಒಂದು ಬತ್ತಿ ಇಟ್ಕೊಂಡಿರ್ತೀರ, ಆ ಬಾಕ್ಸ್ ಹಾಗೆ ಇಟ್ಕೊಳ್ಳಿ. ಆನಂತರ ಏನು ತುಪ್ಪದ್ದು ರೆಡಿ ಮಾಡ್ಕೊತೀರ ನಿಂಬೆಹಣ್ಣಿಂದು ಬಟ್ಲು ರೀತಿಯಾಗಿ, ಆ ಬಟ್ಲಿಗೆ ಒಂದು ಬಾಕ್ಸ್ ಇಟ್ಕೊಂಬಿಡಿ. ಆ ಬಾಕ್ಸಲ್ಲಿ ಎಲ್ಲ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಒಂದರೊಳಗಡೆ ಒಂದರೊಳಗಡೆ ನೀವು ಈ ಥರ ಜೋಡಿಸಿ ಕಂಪ್ಲೀಟ್ ಇಟ್ಕೊಂಡು ಆನಂತರ ದೇವಸ್ಥಾನಕ್ಕೆ ಹೋದಾಗ ಆ ತಟ್ಟೆಯಲ್ಲಿ ಎಲ್ಲ ಜೋಡಿಸ್ಕೊಂಡ್ರು ಕೂಡ ಆಗುತ್ತೆ. ನಾನೇನು ಮಾಡ್ತೀನಿ, ಈ ರೀತಿಯಾಗಿ 5 ನಾನು ದೀಪ ಹಚ್ಚೋದ್ರಿಂದ ಒಂದು ಬಾಕ್ಸಲ್ಲೆಲ್ಲನೂ ಕೂಡ ಈ ರೀತಿ ಇಟ್ಬಿಡ್ತೀನಿ. ಇದು ತುಪ್ಪನ ನಾನು ತುಪ್ಪದ ಬತ್ತಿ ಏನಿದೆ ಅದನ್ನು ನಾನು ಮನೆಯಲ್ಲಿ ರೆಡಿ ಮಾಡಿ ಇಟ್ಟಿರ್ತೀನಿ. ಮನೇಲೂ ಕೂಡ ನಾನು ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಶನಿವಾರ ಎಲ್ಲ ತುಪ್ಪದ ಬತ್ತಿ ಹಚ್ಚೋದ್ರಿಂದ ನಾನು ಮನೇಲಿ ರೆಡಿ ಮಾಡಿ ಇಟ್ಟಿರ್ತೀನಿ. ಅದನ್ನೇ ನಾನು ರೆಡಿ ಇಟ್ಕೊಂಡು ಹೋಗ್ತಾ ಇರುವಂಥದ್ದು. ಆನಂತರ ದೇವಸ್ಥಾನಕ್ಕೆ ನನಗೆ ಏನೇನೆಲ್ಲ ಬೇಕು, ಟಿಶ್ಯೂ ಪೇಪರು, ಪ್ಲೇಟು, ಹೂವು, ತುಪ್ಪ, ಮ್ಯಾಚ್ ಬಾಕ್ಸು ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಬ್ಯಾಗಿಗೆ ಹಾಕ್ಕೊಂಡು ಹೋಗ್ತೀನಿ.
ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಎಲ್ಲ ಈ ಥರ ರೆಡಿ ಮಾಡ್ಕೊಂಬಿಟ್ಟು ಹೊರಟ್ಬಿಡ್ತೀನಿ. ಹಾಗಾಗಿ ನನಗೆ ಅಲ್ಲಿ ಹೋದರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಅನ್ನೋದು ಏನಿಲ್ಲ. ಜಸ್ಟು ಪ್ಲೇಟಲ್ಲೆಲ್ಲ ಜೋಡಿಸ್ಕೊಂಡು, ಅಂದರೆ ಏನು ಇಟ್ಟಿದ್ದೀನಿ ದೀಪ ಇಟ್ಕೊಂಡು ತುಪ್ಪ ಹಾಕಿ ಹೂವು ಇಟ್ಕೊಂಡು ಹೋಗ್ತಾ ಇರುವಂಥದ್ದು ಅಷ್ಟೇ.
ಇಲ್ಲಿಗೆ ಮೂರನೇ ಶುಕ್ರವಾರ ಪೂಜೆ ಆಗಿದೆ. ಇನ್ನು 2 ವಾರ ಪೂಜೆ ಮಾಡಿದ್ರೆ ಮುಗೀತು. ನಾನು ಆಷಾಢದಲ್ಲಿ 5 ಶುಕ್ರವಾರ ಬಂದು ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಕಾರ್ತಿಕ್ ಮಾಸದಲ್ಲಿ 5 ಶುಕ್ರವಾರ ಬಂದು ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡಿ ಹೋಗುವಂಥದ್ದು. ಈ ರೀತಿಯಾಗಿ ನನ್ನ ಈ ದಿನದ ವ್ಲಾಗ್ ಇತ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು.